ಒಂದು ಕೋಳಿ ಮೊಟ್ಟೆ ಇಟ್ಟು ಮರಿ ಮಾಡುತ್ತೆ. ಆ ಮೊಟ್ಟೆಗಳ ಸಾಲಿನಲ್ಲಿ ಒಂದು ಹದ್ದಿನ ಮೊಟ್ಟೆ ಕೂಡ ಸೇರ್ಕೊಂಡಿರುತ್ತೆ. ಹಾಗಾಗಿ ಒಂದು ಮರಿ ಅನ್ನೋದು ಅಲ್ಲಿ ಹದ್ದಿನ ಮರಿಯಾಗಿ ಜನ್ಮವನ್ನ ತಾಳುತ್ತೆ. ಹೀಗೆ ಒಂದು ದಿನ ಆ ಹದ್ದಿನ ಮರಿ ಸಹ ಕೋಳಿ ಮರಿಗಳ ಜೊತೆಯಲ್ಲಿಯೇ ಆಹಾರವನ್ನ ಹುಡುಕ್ತಾ ಇದ್ದಾಗ ಆಕಾಶದಲ್ಲಿ ಹಾರ್ತಾ ಇದ್ದಂತಹ ಹಕ್ಕಿಗಳನ್ನ ಕಾಣುತ್ತೆ. ಅದರಲ್ಲೂ ಒಂದು ಹದ್ದನ್ನ ಕಾಣುತ್ತೆ. ಇದಕ್ಕೆ ಗೊತ್ತಿಲ್ಲ ತಾನು ಹದ್ದಿನ ಮರಿ ಅಂತ. ತನ್ನ ತಾಯಿ ಕೋಳಿಯನ್ನ ಕೇಳತ್ತಂತೆ, ಅಮ್ಮ ಮೇಲೆ ನೋಡು, ಹಾರಾಡ್ತಾ ಇದೆಯಲ್ಲ ಆ ಪಕ್ಷಿ ಯಾವುದು ಅಂತ. ಅದಕ್ಕೆ ಅಮ್ಮ ಕೋಳಿ ಹೇಳತ್ತಂತೆ, ಅದು ಹದ್ದಿನ ಮರಿ ಮಗು, ಅದರ ರೀತಿ ನಮಗೆಲ್ಲ ಹಾರೋದಕ್ಕಾಗೋದಿಲ್ಲ, ಅದು ಶಕ್ತಿಶಾಲಿ, ಅದರ ಕಣ್ಣುಗಳು ತೀಕ್ಷ್ಣ, ಬಹಳ ಎತ್ತರಕ್ಕೆ ಹಾರುವಂತ ಶಕ್ತಿಯನ್ನ ಅದು ಹೊಂದಿದೆ ಅಂತ. ನಮಗೆಲ್ಲ ಹಾರೋದಕ್ಕಾಗೋದಿಲ್ವಾ ಅಮ್ಮ ಅಂತ ಹದ್ದಿನ ಮರಿ ಕೇಳಿದಾಗ, ಇಲ್ಲ ಮಗು, ನಮಗೆಲ್ಲ ಹಾರೋದಕ್ಕೆ ಸಾಧ್ಯ ಇಲ್ಲ, ನಮ್ಗೇನಿದ್ರೂ ಭೂಮಿ ಮೇಲೇನೆ ಅಲ್ಪ ಸ್ವಲ್ಪ ಎತ್ತರಕ್ಕೆ ಹಾರಬಹುದು ಅಷ್ಟೇ, ನಾವು ಅದಕ್ಕಿಂತ ಎತ್ತರಕ್ಕೆ ಪ್ರಯತ್ನ ಪಡೋದಕ್ಕೆ ಹೋದ್ರೆ ಬಹಳ ಕಷ್ಟ ಅಂತ ಹೇಳುತ್ತಂತೆ. ಆಗ ಈ ಹದ್ದಿನ ಮರಿ ಹೌದಾ ಸರಿ ಹಾಗಿದ್ರೆ ಅಂತ ಅನ್ಕೊಂಡು ಸುಮ್ಮನಾಗತ್ತೆ. ಜೀವನ ಪೂರ್ತಿ ಅದು ಹದ್ದಿನ ಮರಿಯಾಗಿ ಭೂಮಿ ಮೇಲೇನೆ ಕಳೆಯುತ್ತೆ. ಅದು ಸ್ವಲ್ಪ ಪ್ರಯತ್ನ ಪಟ್ಟಿದ್ರೂ ಸಹ ಹಾರಿ ಮೇಲಕ್ಕೆ ಹೋಗ್ಬೋದಿತ್ತು, ಬೇರೆ ಹದ್ದುಗಳಂತೆ ಅದು ಕೂಡ ಜೀವಿಸ್ಬೋದಿತ್ತು. ಆದರೆ ಅದರ ಅಮ್ಮ ಹೇಳಿದಂಥ ಮಾತುಗಳು ಅದರ ಮನಸ್ಸಲ್ಲಿ ಪರಿಣಾಮವನ್ನ ಬೀರಿ ತನ್ನಿಂದ ಅದು ಸಾಧ್ಯ ಇಲ್ಲ ಅಂತ ಅನ್ಕೊಂಡು ತಾನು ಹದ್ದಿನ ಮರಿಯಾಗಿದ್ರೂ ಸಹ, ತನಗೆ ಶಕ್ತಿ ಸಾಮರ್ಥ್ಯ ಇದ್ರೂ ಸಹ ಜೀವನ ಪೂರ್ತಿ ಅದು ಕೋಳಿ ಮರಿಯಾಗೇ ಬದುಕುತ್ತೆ. ಅದೇ ರೀತಿ ಮನುಷ್ಯರಲ್ಲೂ ಕೂಡ ಹಾಗೆ ಅಗಾಧವಾದಂತಹ ಶಕ್ತಿ ಸಾಮರ್ಥ್ಯ ಎಲ್ಲ ಇರುತ್ತೆ. ಆದರೆ ಮನುಷ್ಯ ಅದನ್ನ ಅರ್ಥ ಮಾಡ್ಕೊಳ್ಳುವಂತಹ ಗೋಜಿಗೆ ಹೋಗೋದಿಲ್ಲ, ತನ್ನಿಂದ ಆಗೋದಿಲ್ಲ ಅಂತ ಹೇಳಿ ಫಿಕ್ಸ್ ಆಗ್ಬಿಟ್ಟಿರ್ತಾನೆ. ಅದರಿಂದ ಅವನಿಗೆ ಜೀವನದಲ್ಲಿ ಏನನ್ನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ತುಂಬಾ ಜನ ಹದ್ದಿನ ಮರಿಗಳಾಗಿರ್ತಾರೆ, ಆದರೆ ಅವರು ಕೋಳಿ ಮರಿ ಅಂತ ಅನ್ಕೊಂಡು ಇಡೀ ಜೀವನ ಏನೂ ಮಾಡ್ದೇನೆ ಕಳೀತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನ ಅರ್ಥ ಮಾಡಿಕೊಂಡು ಅದನ್ನ ಮೀರಿ ಬೆಳೆಯೋದಕ್ಕೆ, ಅದನ್ನ ಬೆಳೆಸೋದಕ್ಕೆ ಪ್ರಯತ್ನ ಪಟ್ಟಾಗ ಜೀವನದಲ್ಲಿ ಅತ್ಯಂತ ದೊಡ್ಡ ಮಟ್ಟಿಗಿನ ಒಂದು ಸಾಧನೆಯನ್ನ ಮಾಡಬಹುದು ಅನ್ನೋದೇ ಈ ಕಥೆಯ ಸಾರಾಂಶ. ಇಂತಹ ಒಂದಿಷ್ಟು ಒಳ್ಳೆ ಕಥೆಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾ ಇರ್ತೀನಿ. ನಮಸ್ಕಾರ.